Hi friends, KSRTC ಅವರ ಹುಮ್ನಾಬಾದಿನಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ನಡೆಯುತ್ತಾ ಇದೆ. ಎರಡನೇ ಲಿಸ್ಟ್ 28ನೇ ತಾರೀಕುವರೆಗೆ ಅವರು ಆಲ್ರೆಡಿ ವೆಬ್ಸೈಟ್ನಲ್ಲಿ ಲಿಸ್ಟನ್ನು ಬಿಡುಗಡೆ ಮಾಡಿದರು. ಈಗ ಮೂರನೇ ಲಿಸ್ಟನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. 30ನೇ ತಾರೀಕಿನಿಂದ 1ನೇ ತಾರೀಕುವರೆಗೆ ಇವತ್ತು ಹೊಸ ಲಿಸ್ಟ್ ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ದಿನಕ್ಕೆ 60 ಜನ ಅಭ್ಯರ್ಥಿಗಳ ಚಾಲನಾ ವೃತ್ತಿ ಪರೀಕ್ಷೆ ಅವರು ಎರಡನೇ ಲಿಸ್ಟಿನ ಥರ ಮೂರನೇ ಲಿಸ್ಟಿನಲ್ಲಿ ಕೂಡ ದಿನಕ್ಕೆ 60 ಅಭ್ಯರ್ಥಿಗಳ ಚಾಲನಾ ವೃತ್ತಿ ಪರೀಕ್ಷೆ ಅವರು ನಡೆಸಲಾಗುವುದು. ಯಾವ ರೀತಿ ನಿಮ್ಮ ಒಂದು ಹೆಸರು ಚೆಕ್ ಮಾಡಿಕೊಳ್ಳಬೇಕು, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಿಮ್ಮ ಒಂದು ಕ್ರೋಮ್ ಬ್ರೌಸರ್ನಲ್ಲಿ KSRTC requirement ಅಂತ ಬರೆದು ಇಲ್ಲಿ ನೋಡಿ, KSRTC jobs ಇದರ ಮೇಲೆ ನೀವು ಕ್ಲಿಕ್ ಮಾಡುವುದು. ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನೀವು ನೋಡಬಹುದು, ಈಗ ಯಾರು ನೆಕ್ಸ್ಟ್ 30ನೇ ತಾರೀಕಿನಿಂದ ಚಾಲನಾ ವೃತ್ತಿ ಪರೀಕ್ಷೆಗೆ ಹೋಗುತ್ತೀರಿ ಅಂಥವರು ಇಲ್ಲಿಂದ ನಿಮ್ಮ ಒಂದು ಹುಮ್ನಾಬಾದ್ ತರಬೇತಿ ಕೇಂದ್ರದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಕರೆಪತ್ರ ನೀವು ಇಲ್ಲಿ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ, ಅಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಿ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ನೀವು ನಿಮ್ಮ ಒಂದು ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ನೋಡಿ, ಮೊದಲನೇ ಒಂದು ಲಿಸ್ಟ್ 18ನೇ ತಾರೀಕಿನಿಂದ 24, ನಂತರ ಸೆಕೆಂಡ್ ಲಿಸ್ಟ್ 25ರಿಂದ 28ನೇ ತಾರೀಕುವರೆಗೆ. ಈಗ ಥರ್ಡ್ ಲಿಸ್ಟ್ ನೋಡಿ, ಹುಮ್ನಾಬಾದ್ ತರಬೇತಿ ಕೇಂದ್ರದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಹಾಜರಾಗಬೇಕಾದ ಅಭ್ಯರ್ಥಿಗಳ ಪಟ್ಟಿ 30ನೇ ತಾರೀಕಿನಿಂದ 1ನೇ ತಾರೀಕುವರೆಗೆ. ಈಗ ಹೊಸದು ಇವತ್ತು ಅವರು ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ವ್ಯೂ ನೀವು ಇದರ ಮೇಲೆ ಕ್ಲಿಕ್ ಮಾಡಿದಾಗ PDF open ಆಗುತ್ತದೆ. ಅಲ್ಲಿ ನಿಮ್ಮ ಒಂದು ನೋಡಿ ಡೇಟ್ ಕೊಟ್ಟಿದ್ದಾರೆ. ನೋಡಿ, ಎರಡು ಲಿಸ್ಟಿನಲ್ಲಿ 480 ಅಭ್ಯರ್ಥಿಗಳ ಚಾಲನಾ ವೃತ್ತಿ ಪರೀಕ್ಷೆ ಅವರು ಲಿಸ್ಟನ್ನು ಬಿಡುಗಡೆ ಮಾಡಿದರು. ಮುಂದಿನ ಅವರು ಅರ್ಜಿ ಸಂಖ್ಯೆ ಹಾಕಿದ್ದಾರೆ. ಅದೇ ರೀತಿ ಸೀರಿಯಲ್ ನಂಬರ್ 481 ಕಂಟಿನ್ಯೂ ಮಾಡಿದ್ದಾರೆ. ನೋಡಿ, 30ನೇ ತಾರೀಕು 30/9/2024 ಬೆಳಿಗ್ಗೆ 7:30. ದಿನಕ್ಕೆ ನೋಡು 500, ನೋಡಿ 540 ಅಂದರೆ 60 ಜನರ ಒಂದು ವೆರಿಫಿಕೇಷನ್ ನಡೆಸಲಾಗುವುದು, ಸೇಮ್ ಸೆಕೆಂಡ್ ಲಿಸ್ಟಿನ ಥರ. ಅದೇ ರೀತಿ ಆಮೇಲೆ 1ನೇ ತಾರೀಕು 2 ದಿನದ ಅವರು ಲಿಸ್ಟನ್ನು ಹಾಕಿದ್ದಾರೆ. ಕೆಳಗಡೆ ಇಲ್ಲಿ ನೋಡಿ, ಟೋಟಲ್ 600 ಜನರ ಒಂದು ಲಿಸ್ಟನ್ನು ಅವರು ಹಾಕಿದ್ದಾರೆ. ನೀವು ನಿಮ್ಮ ಒಂದು ಹೆಸರನ್ನು ಚೆಕ್ ಮಾಡಿಕೊಳ್ಳಿ. ಅದೇ ರೀತಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಯಾರದು ಗೊತ್ತಿಲ್ಲ, ಇಲ್ಲಿ ಅಪ್ಲಿಕೇಶನ್ ನಂಬರ್ ಇದೆ ಹೆಸರಿನ ಪಕ್ಕದಲ್ಲಿ. ಅದೇ ರೀತಿ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ ನಿಮ್ಮ ಒಂದು ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಿ. ಅದೇ ರೀತಿ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆಗೆ ನೀವು ರೆಡಿಯಾಗಿರಿ. ಅದೇ ರೀತಿ ಯಾರು ಇನ್ನೂ ಕೂಡ ಟ್ರೈನಿಂಗ್ ಪಡೆದುಕೊಂಡಿಲ್ಲ, ನೀವು ಟ್ರೈನಿಂಗ್ ಪಡೆದುಕೊಳ್ಳಿ. ನಿಮ್ಮ ಒಂದು ಮುಂದಿನ ದಿನದಲ್ಲಿ ನಿಮ್ಮ ಕೂಡ ಒಂದು ಹೆಸರಿನ ಲಿಸ್ಟನ್ನು ಹಾಕುತ್ತಾರೆ. ಯಾರು ಅಭ್ಯರ್ಥಿಗಳ ಇನ್ನೂ ಆಗಿಲ್ಲ, ಹುಮ್ನಾಬಾದ್ ಆಯ್ಕೆ ಮಾಡಿಕೊಂಡಿದ್ದೀರಿ, ನೀವು ಕೂಡ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಿ. ಅದೇ ರೀತಿ BMTC ಅವರ ಫೈನಲ್ ಸ್ಕೋರ್ ಲಿಸ್ಟು ಕೂಡ ಅವರ ವೆಬ್ಸೈಟ್ನಲ್ಲಿ ಎಲ್ಲರ ಸ್ಕೋರ್ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಅದರ ವಿಡಿಯೋ ನಾನು ಹಾಕಿದ್ದೇನೆ ಆಲ್ರೆಡಿ. ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ. ಅದೇ ರೀತಿ ಈ PDF ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ. ಅಲ್ಲಿಂದಲೂ ಕೂಡ ನಿಮ್ಮ ಒಂದು ಹೆಸರನ್ನು ನೀವು ಚೆಕ್ ಮಾಡಿಕೊಳ್ಳಬಹುದು. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ಮಾಹಿತಿಯನ್ನು ಕೂಡ ಇನ್ನೊಬ್ಬರಿಗೆ ಶೇರ್ ಮಾಡಿ. ಅವರು ಕೂಡ ಯಾರೆಲ್ಲ ಇದಕ್ಕೆ ಟಿಕಮ್ಸಿಗೆ ಅರ್ಜಿ ಸಲ್ಲಿಸಿದ್ದೀರಿ, ಹುಮ್ನಾಬಾದ್ ಆಯ್ಕೆ ಮಾಡಿಕೊಂಡಿದ್ದೀರಿ, ಅಂಥವರು ಕೂಡ ತಮ್ಮ ಹೆಸರನ್ನು ಚೆಕ್ ಮಾಡಿಕೊಳ್ಳಬಹುದು.